Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಯಾವ ಪ್ರಾಣಿ ನೈಸರ್ಗಿಕ ವಿಪತ್ತುಗಳನ್ನು ಮೊದಲು ಊಹಿಸಬಹುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಎ ಹಾವು. ಯಾವ ದೇಶದಲ್ಲಿ ಎರಡಕ್ಕಿಂತ ಹೆಚ್ಚು ಮಕ್ಕಳಿರುವವರಿಗೆ ಸರಕಾರಿ ಕೆಲಸವಿಲ್ಲ? Option A China, option B Congo, option C Bharat, option D Nepal. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಯಾವ ಪ್ರಾಣಿಯು ಮೂರು ಸೆಕೆಂಡುಗಳ ಸ್ಮರಣೆಯನ್ನು ಹೊಂದಿದೆ? ಆಪ್ಷನ್ ಎ ಕೋತಿ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಇಲಿ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಡಿ ಮೀನು. ಮಣ್ಣಿನ ಮಡಿಕೆಯ ನೀರನ್ನು ಕುಡಿಯುವುದರಿಂದ ಯಾವ ರೋಗವನ್ನು ಗುಣಪಡಿಸಬಹುದು? Option A migraine, option B ಹೃದಯ ರೋಗ, option C cancer, option D acidity. ಸರಿಯಾದ ಉತ್ತರ ಆಪ್ಷನ್ ಡಿ ಆಸಿಡಿಟಿ. ಕಷ್ಟದ ಸಮಯ ಬಂದಾಗ ಮನೆಗೆ ಬರುವ ಜೀವಿ ಯಾವುದು? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಕೋಳಿ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ಯಾವ ಪ್ರಾಣಿ ಮನುಷ್ಯನಂತೆ ಮಲಗುತ್ತದೆ? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಗೊಂಬೆ, ಆಪ್ಷನ್ ಸಿ ಕುರಿ, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿ. ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಬರುವ ವ್ಯಾಧಿ ಯಾವುದು? ಆಪ್ಷನ್ ಎ ಪಕ್ಷವಾತ, option B cancer, option C ನಿದ್ರಾಹೀನತೆ, ಆಪ್ಷನ್ ಡಿ ಮರೆಗುಳಿತನ. ಸರಿಯಾದ ಉತ್ತರ ಆಪ್ಷನ್ ಡಿ ಮರೆಗುಳಿತನ. ಬಿಸಿ ನೀರಿನಲ್ಲಿ ಸ್ನಾನ ಮಾಡುವವರಿಗೆ ಯಾವ ರೋಗ ಬರುವುದಿಲ್ಲ? Option A asthma, option B ಪಕ್ಷವಾತ, ಆಪ್ಷನ್ ಸಿ ನಿದ್ರಾಹೀನತೆ, ಆಪ್ಷನ್ ಡಿ ಹೃದಯಾಘಾತ.
ಸರಿಯಾದ ಉತ್ತರ ಆಪ್ಷನ್ ಬಿ ಪಕ್ಷವಾತ. ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಚಿಕ್ಕು, ಆಪ್ಷನ್ ಡಿ ಕಲ್ಲಂಗಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ. ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರವು ಉತ್ತಮವಾಗಿದೆ? ಆಪ್ಷನ್ ಎ ಕಡಲೆಕಾಯಿ, option B chocolate, option C ಮೀನು, ಆಪ್ಷನ್ ಡಿ ಬೀನ್ಸ್. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಬಾಳೆಹಣ್ಣಿನೊಂದಿಗೆ ಯಾವ ಹಣ್ಣನ್ನು ಬೆರೆಸಿ ತಿನ್ನುವುದರಿಂದ ತೀವ್ರ ತಲೆನೋವು ಉಂಟಾಗುತ್ತದೆ? ಆಪ್ಷನ್ ಎ ದ್ರಾಕ್ಷಿ, ಆಪ್ಷನ್ ಬಿ ಸೀತಾಫಲ, ಆಪ್ಷನ್ ಸಿ ಚಿಕ್ಕು, ಆಪ್ಷನ್ ಡಿ ಪಪ್ಪಾಯ. ಸರಿಯಾದ ಉತ್ತರ ಆಪ್ಷನ್ ಡಿ ಪಪ್ಪಾಯ. ಯಾವ ಜಂತು ಕಿರುಚಿದರೂ ಶಬ್ದ ಬರುವುದಿಲ್ಲ? ಆಪ್ಷನ್ ಎ ಒಂಟೆ, option B giraffe, option C ಆಕಳು, ಆಪ್ಷನ್ ಡಿ ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜಿರಾಫೆ. ಯಾವ ಪ್ರಾಣಿಗೆ ಶಬ್ದವನ್ನು ಕೇಳಲು ಸಾಧ್ಯವಿಲ್ಲ? ಆಪ್ಷನ್ ಎ ಇರುವೆಗಳು, ಆಪ್ಷನ್ ಬಿ ಆಕಳು, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಎ ಇರುವೆಗಳು.